Welcome back to my channel ನನ್ನ ಸ್ನೇಹಿತರೆ. ಇವತ್ತು ನಮ್ಮ ಸ್ವೀಟಿ ನೋಡ್ರಿ, ಎಷ್ಟು ಮುದ್ದು ಮುದ್ದಾಗಿ ಎಷ್ಟು ಫ್ಲಫಿಯಾಗಿದ್ದಾಳೆ ಅಂತಂದರೆ, ಇವತ್ತು ನಮ್ಮ ಸ್ವೀಟಿ ಯಾವಾಗ್ಲೂ ಎರಡು ಒಂದು ಜಡೆ ಹಾಕ್ಕೊಳ್ಳೋಳು. ಇವತ್ತು ನೋಡಿ ಎಷ್ಟು ಸುಂದ್ರಿ ಸುಂದ್ರಿಯಾಗಿ ಎರಡು ಜಡೆ ಹಾಕ್ಕೊಂಡಿದ್ದಾಳೆ ಅಂತ ನನ್ನ ಫ್ರೆಂಡ್ಸ್, ಕೊಲೀಗ್ಸ್ ಎಲ್ಲ ಹೇಳ್ತಾಯಿದ್ರು. ನೇಬರ್ಸು, ಸ್ವೀಟಿಗೆ ಯಾವಾಗಲೂ ಒಂದೇ ಜಡೆ ಹಾಕ್ತಿರಲ್ಲ, ಎರಡು ಜಡೆ ಟ್ರೈ ಮಾಡಿ, ಎರಡು ಜಡೆ ಹಾಕಿ ಅಂತ. ಇವತ್ತು ನಾನು ಅವಳಿಗೆ ಎರಡು ಜಡೆನೂ ಹಾಕಿದ್ದೀನಿ. ಹೇಗೆ ಕಾಣಿಸ್ತಾ ಇದ್ದಾಳೆ? ನೀವೊಂದು ಜಡೆಲೂ ಸ್ವೀಟಿನ ನೋಡಿರ್ಬೋದು ಅಂತ ಅಂದ್ಕೊತೀನಿ. ಇವತ್ತು ಎರಡು ಜಡೆಯಲ್ಲಿ ನಮ್ಮ ಸ್ವೀಟಿ ನಮ್ಮ ಸ್ವೀಟಿ ಹೇಗೆ ಕಾಣಿಸ್ತಾ ಇದ್ದಾಳೆ ಅಂತ ಹೇಳಿ ಸ್ನೇಹಿತರೆ. ನಮ್ಮ ಸ್ವೀಟಿಗೆ ಇವಾಗ ಸೆವೆನ್ ಮಂತ್ಸು, ಒಂದು ಸಲನೂ ಗ್ರೂಮಿಂಗ್ ಮಾಡಿಸಿಲ್ಲ ಅವಳಿಗೆ. ಹಾಗಾಗಿ ಈ ಕಡೆ ಮುಂದ್ಗಡೆ ಎಲ್ಲ ನಾವೇ ಹೇರ್ ಕಟ್ ಮಾಡ್ತಾಯಿದ್ವಿ ಸ್ವಲ್ಪ ಸ್ವಲ್ಪ. ಹಾಗಾಗಿ ಇಲ್ಲೆಲ್ಲ ಒಂದು ಸ್ವಲ್ಪ ಒಂಚೂರು ತುಂಡ ತುಂಡ, ಇಲ್ಲಿಮ್ಮ ನೋಡಿ ಈ ಕಡೆ ತುಂಡ ತುಂಡ ಕೂದಲಾಗಿದೆ. ಅದನ್ನು ಇವಾಗ ಸ್ವಲ್ಪ ಚೆನ್ನಾಗಿ ಬಂದಿರೋದ್ರಿಂದ ಸ್ವಲ್ಪ ಸೇರಿಸಿ ಹಾಕಿದ್ದೀನಿ, ಎಷ್ಟು ಹಾಕ್ಲಿಕ್ಕಾಗುತ್ತೋ ಸಾಧ್ಯ ಅಷ್ಟು. ನೋಡಿ ಇವತ್ತು ನಮ್ಮ ಸ್ವೀಟಿ ಎರಡು ಕೊತ್ತಂಬರಿ ಜುಟ್ಟು ಈ ಮಕ್ಳಿಗೆ ಹಾಕ್ದಷ್ಟು ಹಾಕಿದಾಗ ಎಷ್ಟು ಖುಷಿ ಆಗುತ್ತೋ ಅಷ್ಟೇ ಖುಷಿ ಆಗ್ತಾಯಿದೆ ನಮ್ಮ ಸ್ವೀಟಿಗೆ. ತಗೋ ತಗೋ, ನಮ್ಮ ಸ್ವೀಟಿಗೆ ಇವತ್ತು ಎರಡು ಜಡೆ ಹಾಕಿರೋದು. ನನ್ನ ಮಗಂದು ಕಾರಿತ್ತು, ಅದರಲ್ಲಿ ಆಟ ಆಡ್ತಾಯಿದ್ದಾಳೆ ಅವಳು. ಸ್ವೀಟಿ ನೋಡಿ ಹೇಗೆ ಕಾಣಿಸ್ತಾ ಇದ್ದಾಳೆ, ನೋಡಿ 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 ಇಲ್ಲಿ ಸ್ವೀಟಿ ಸ್ವೀಟಿ ನೋಡಿ ಹೇಗೆ ಕಾಣಿಸ್ತಾ ಇದೆ. ಮುಂದೆ ಎಲ್ಲ ಒಂಚೂರು ಕೂದಲೆಲ್ಲ ಇದಾಗಿದೆ, ಏನು ಸಮಸ್ಯೆ ಇಲ್ಲ. ಹಾಕುವ ನೋಡಿ ಹೇಗಿದ್ದಾಳೆ ಅಂತ ಅಂದ್ಬಿಟ್ಟು ನಮ್ಮ ಸ್ವೀಟಿ ಹೇಗೆ ಕಾಣ್ತಾ ಇದ್ದಾಳೆ ಅಂತ ಕಾಮೆಂಟ್ ಮಾಡಿ ಸ್ನೇಹಿತರೆ. Thank you. ಹೇಗೆ ಆಟ ಆಡ್ತಾ ಇದ್ದಾಳೆ ನೋಡಿ ಸ್ವೀಟಿ, ಸ್ವೀಟಿ ಬೇಬಿ. ಸ್ವೀಟಿ. ಅವಳದು ಹಲ್ ಹಲ್ಲು ಉದ್ರೋಗಿತ್ತು ಅಂತ ಹೇಳಿದ್ನಲ್ಲ ಸ್ನೇಹಿತರೆ, ಇವಾಗ ನೋಡಿ ಎಷ್ಟು ಚೆನ್ನಾಗಿ ಹಲ್ಲು ಬಂದಿದೆ. ಚೂರು ಅವಳಿಗೆ ಡೊಂಕ ಪಂಕ ಇಲ್ಲ, ಫುಲ್ಲು ನೀಟಾಗಿ ಹಲ್ಲು ಬಂದಿದೆ. ನನಗಂತೂ ಅವಳ ಹಲ್ಲು ಇಷ್ಟು ನೀಟಾಗಿ ಬಂದಿರೋದಕ್ಕೆ ತುಂಬ ಖುಷಿನೂ ಆಗ್ತಾಯಿದೆ. ನೋಡಿ ಹೇಗೆ ಕಾಣಿಸ್ತಾ ಇದೆ ಅವಳಲ್ಲು. ತುಂಬ ಕಿತಾಪತಿ, ತುಂಬ ಕೋಪನೂ ಇದೆ ಅವಳಿಗೆ. ಕೋಪ ಬರುತ್ತೆ ಅಂದರೆ ಅಷ್ಟಿಷ್ಟು ಹೇಳಬೇಡಿ ಅವಳಿಗೆ. ನೋಡಿ ನೋಡಿ, ಬೇಕಾ ಬೇಡ, ಬೇಕಾ ಬೇಡ, ಬೇಕಾ ಬೇಡ. ಓಕೆ ಸ್ನೇಹಿತರೆ, ನನ್ನ ವಿಡಿಯೋ ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.